ಜಮಖಂಡಿ ಹುಟ್ಟು ಹೋರಾಟಗಾರ ಯುವಕರ ಕಣ್ಮಣಿ ಶಶಿಧರ್ ಮೀಸಿ ಅವರ ನಲವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು. ಜಮಖಂಡಿ ನಗರದ ಶಶಿಧರ್ ಮೀಸಿ ಎಂದೇ ಹೆಸರುವಾಸಿಯಾಗಿರುವ ಹುಟ್ಟು ಹೋರಾಟಗಾರ, ಯುವಕರ ಕಣ್ಮಣಿ, ದೀನದಲಿತರಿಗೆ ಆಶಾಕಿರಣ. ಯಾರೇ ಕಷ್ಟ ಅಂತ ಬಂದರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರಿಗೆ ಸ್ಪಂದನೆ ಮಾಡುತ್ತಾರೆ. ಪ್ರತಿ ವರ್ಷ ಇಪ್ಪತ್ತು ಕಡು ಬಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಒದಗಿಸಲು ದೃಢ ಸಂಕಲ್ಪ ಮಾಡಿ ಅದರಂತೆ ನಡೆಯುತ್ತಿರುವ ದೀನದಲಿತರ ಆಶಾಕಿರಣ. ಯಾರೇ ಬಡವರು ತಮಗೆ ಕಷ್ಟ ಅಂತ ಬಂದಾಗ ಅವರಿಗೆ ಹಾಗೆ ಕಳಿಸುವುದಿಲ್ಲ. ಯಾವುದೇ ದಾನ ಧರ್ಮ ಮಾಡಿದರೂ ಬಲಗೈಯಲ್ಲಿ ಕೊಟ್ಟ ದಾನ ಎಡಗೈಗೂ ಗೊತ್ತಾಗದ ಹಾಗೆ ದಾನ ಮಾಡುತ್ತಾರೆ. ನಾಮ ನಿರ್ದೇಶಕ ಸದಸ್ಯರು, ಜಿಲ್ಲಾ ಮಟ್ಟದ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಬಾಗಲಕೋಟೆ, ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆ ರಾಜ್ಯ ಸಂಘಟನಾ ಸಂಚಾಲಕರು, ಅಧ್ಯಕ್ಷರು, ಶ್ರೀ ಭಾಗೀರಥಿ cooperative society, the urban co op credit bank Jamkhandi, ಮಾಜಿ ಸಲಹಾ ಸಮಿತಿ ಸದಸ್ಯರು, ಶ್ರೀ ಫುಟ್ಬೇರ್ ಜ ಜಮಖಂಡಿ ಇದರ ಮಾಲೀಕರಾದಂತಹ ಯುವಕರ ಸ್ಫೂರ್ತಿ ಶಶಿಧರ್ ಮೀಸಿ ಅವರಿಗೆ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಗೌರವಾನ್ವಿತ ಯುವ ಮುಖಂಡರು, ಆತ್ಮೀಯ ಸಹೋದರ ಶಶಿಧರ ಮೀಸಿ ಅವರಿಗೆ ಜನ್ಮದಿನದ ಶುಭಾಶಯಗಳು. ನಿಮ್ಮ ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶನವು ನಮಗೆ ಸ್ಫೂರ್ತಿಯಾಗಲಿ. ನಿಮ್ಮ ವಿಶೇಷ ದಿನದಂದು ಮತ್ತು ಯಾವಾಗಲೂ ನಿಮ್ಮ ಸಮರ್ಪಣೆ ಮತ್ತು ನಿಮ್ಮ ದೂರದೃಷ್ಟಿಯನ್ನು ನಾವು ಪ್ರಶಂಸಿಸುತ್ತೇವೆ. ಸಿದ್ಧಾರ್ಥ್ ವಾಹಿನಿ ಕಡೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.